ಅಯ್ಯಯ್ಯೋ ಬೆಂಕಿ, ಅಯ್ಯಯ್ಯೋ ಬೆಂಕಿ, ಏನೋ ಮಾಡೋಕ್ಕೆ ಹೋಗಿ ಏನೋ ಮಾಡ್ತಾಯಿದ್ವಿ. ಮಕ್ಕಳು ಮೊಬೈಲಲ್ಲಿ ಏನೋ ನೋಡಿದರು ಮಮ್ಮಿ ಅಂತ ಬಂದು ಕಾಟ, ಏನೇನೋ ಮಾಡ್ತಾಯಿದ್ದೀವಿ. ಒಂದು ಗ್ಲಾಸ್ ತಗೊಂಡು ಪ್ಲ್ಯಾಸ್ಟಿಕ್ಕಿಂದು ಅದಕ್ಕೆ ಅರ್ಧ ನೀರು ಹಾಕಿ ಮತ್ತು ಬೆಂಕಿ ಪಟದಿಂದ ಚಿರ್ರ್ ಅಂತ ಕೆರಿಬೇಕು. ನನ್ನ ಮಗಳಿಗೆ ಕೊಟ್ಟಿದ್ದೆ ನಾನು, ಹಚ್ಚು ಅಂತ, ಮಾಡ್ತೀನಿ ಮಮ್ಮಿ ಅಂತ ಇದ್ಲು. ಆಕೆಗೆ ಕರೆಕ್ಟಾಗಿ ಮಾಡೋಕ್ಕೆ ಬರಲಿಲ್ಲ, ಕರೆಕ್ಟಾಗಿ ಮಾಡೋಕ್ಕೆ ಹಚ್ಚೋಕ್ಕೆ ಬರಲಿಲ್ಲ. ಆಕೆ ಸ್ವಲ್ಪ ಹೆದರ್ಕೊಂಡ್ಳು. ಮತ್ತು ಯಾಕೆ ಮೊಬೈಲಲ್ಲಿ ನೋಡಿ ಈಗ ತಲೆ ತಿಂತೀರಮ್ಮ ಅಂತಂದೆ. ಅಂತೂ ಇಂತೂ ನಾನೇ ಬೆಂಕಿ ಪಟ್ಟಣ ತಗೊಂಡು ಬೆಂಕಿ ಹಚ್ಚಿದೆ. ನೋಡಿ, ರೌಂಡಾಗಿ ಸುಡ್ತಾ ಬರುತ್ತೆ. ನಾನು ಅಷ್ಟು ಪ್ಲಾಸ್ಟಿಕ್ ಸುಡುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಸುಳ್ಳು ಅಂತ ಮಾಡಿದ್ದೆ. ಇದು ನಿಜನೇ ಆಗೋಯ್ತಲ್ಲ. ಯಾವ ರೀತಿ ಇದು ಪ್ಲಾಸ್ಟಿಕ್ ಸುಟ್ಬಿಡ್ತು ನೋಡಿ. ವಾವ್, ರೌಂಡಾಗಿ ಅಷ್ಟೇ ಸುಡುತ್ತೆ, ನೀರು ಮಾತ್ರ ಸುಡಲ್ಲ. ನೀರು ಯಾವಾಗಲೂ ಸುಡಲ್ಲ ಬಿಡೀರಿ, ಆದರೆ ಪ್ಲಾಸ್ಟಿಕ್ ಸುಡುತ್ತೆ ಅಂತ ಅಂದ್ಕೊಂಡಿದ್ದೆ, ಪ್ಲಾಸ್ಟಿಕ್ಕು ಸುಡಲೇ ಇಲ್ಲ. ಕೊನೆಯವರೆಗೂ ನೋಡಿ ವಿಡಿಯೋನ. ಅಯ್ಯೋ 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 ದೇವ್ರೇ, ವಾವ್. ನೋಡಿ, ನೀರು ಒಂದು ಸ್ವಲ್ಪನೂ ಕೆಳಗೆ ಬೀಳಲೇ ಇಲ್ಲ. ಬೆಂಕಿ ಆರೋಯ್ತು. ನೀರು ಬಿಸಿಯಾಗಿದ್ದಾವೆ ಏನೋ ಅಂತ ನೋಡೋಣ ಅಂತ ಹೋದೆ ನಾನು. ಟೊಳಕ್ ಟೊಳಕ್ ಅಂತ ಮಾಡಿದೆ, ಏನು ಬಿಸಿಯಾಗಿಲ್ಲ, ಒಂದು ಹನಿ ನೀರು ಕೂಡ ಕೆಳಗೆ ಚೆಲ್ಲಿಲ್ಲ. ಕರೆಕ್ಟಾಗಿ ಸರೌಂಡಿಂಗ್ ಸುಟ್ಟುಬಿಡ್ತು. ಎಷ್ಟು ಚೆನ್ನಾಗಿದೆ ಅಲ್ಲ ಈ ಐಡಿಯಾ. ಟೊಳಕ್ ಟೊಳಕ್, ಬಾಯ್.